ಕಾಡು ಪ್ರಾಣಿಗಳನ್ನು ಓಡಿಸುವ ಸಾಧನ. ಇದು ನಾನು ವಿಶೇಷವಾಗಿ ಹಂದಿಯ ಉಪಟಳ ತಪ್ಪಿಸಲು ಹಾಕಿದ್ದು. ಎರಡು ಮೂರು ವರ್ಷ ಹಿಂದೆ ನಾನೀಗ ಕಾಳು ಮೆಣಸಿಗೆ ಟರ್ನ್ ಆಗುವಾಗ ನಟ್ ಕಾಳು ಮೆಣಸಿನ ಸಸಿಯನ್ನು ನಟ್ಟ ಕೂಡಲೇ ಮರುದಿವಸವೇ ಹಂದಿ ಅದಕ್ಕೆ ಆ ಮೆಣಸಿಗೆ ಬೇರು ಬಂದಿದೆ ಇಲ್ವೋ ನೋಡೋಕೆ ಶುರು ಮಾಡ್ತೀವಿ. ಎಲ್ಲವನ್ನು ಮಣ್ಣಲ್ಲಿ ಒಕ್ಕಿ ಹಾಳು ಮಾಡಿದ ಹತಾಶನಾಗಿ ನಾವು ಕೃಷಿ ಗ್ರೂಪಲ್ಲಿ ಹಾಕಿದಾಗ ವಿವರಣೆ ಕೊಟ್ಟರು. ಅಂದ್ರೆ ನಾನೀಗ ಇದು ಹೇಗೆ ಅಂದ್ರೆ ರಾತ್ರಿ ಆದ ಕೂಡಲೇ ಅದರಲ್ಲಿ ಅದರಲ್ಲಿ ಬ್ಲಿಂಕಿಂಗ್ ಬರ್ತದೆ, ಲೈಟ್ ಆಂಬುಲೆನ್ಸ್ ಬ್ಲಿಂಕಿಂಗು, ಮತ್ತೆ ಬೇರೆ ಬೇರೆ ತರದ ಸೌಂಡ್ ಬರ್ತದೆ.
ಇದೀಗ ಹೇಗೆ ಕೆಲಸ ಮಾಡ್ತದೆ?
ಮತ್ತೆ ಕಾಡು ಪ್ರಾಣಿ ಆಗಲಿ ಯಾವುದೇ ಇದರ ಹತ್ರ ಬಂದಾಗ ಅಲ್ಲಿ ಸೆನ್ಸರ್ ಇಂದ ಅದು ಬೇರೆ ಬೇರೆ ರೀತಿಯ ಶಬ್ದಗಳನ್ನು ಮಾಡ್ತೇವೆ. ಅವಾಗ ಹಂದಿ ಬರೋದು ಅದರ ಸಡನ್ ಆಗಿ ಅದಕ್ಕೆ ಬೆಚ್ಚಿ ಅದು ಇಲ್ಲಿಂದ ಜಾಗ ಖಾಲಿ ಮಾಡ್ತೇವೆ. ಹಾಗೆ ನಾನು ಈ ತೋಟದಲ್ಲಿ ಒಂದು ಆರೇಳು ಕಡೆಯಲ್ಲಿ ಇಂಥ ಲೈಟ್ಗಳನ್ನು ಬಳಸಿದ್ದೇನೆ. ನೋಡಿ, ಇದು ಸೋಲಾರಲ್ಲಿ ಚಾರ್ಜ್ ಆಗುದು, ಒಮ್ಮೆ ಅಳವಡಿಸಿದರೆ ಸಾಕು, ಬೇರೆ ಏನು ಅದಕ್ಕೆ ಇದಿಲ್ಲ. ಈ ರೀತಿಯ ಬರ್ತದೆ ಸೌಂಡು, ಬೇರೆ ಬೇರೆ ರೀತಿಯ ದೊಡ್ಡಕ್ಕೆ ಎಲ್ಲ ಸೌಂಡ್ ಆಗ್ತದೆ.